ಜಿಂದಾಬಾದ್, ಇನ್ಕಲಾಬ್ ಜಿಂದಾಬಾದ್.
ರಾಯಚೂರು ನಗರದ ಭಗತ್ ಸಿಂಗ್ ವೃತ್ತದಲ್ಲಿ ಇಂದು ಎಐಡಿಎಸ್ಒ, ಎಐಡಿವೈಒ ಮತ್ತು ಎಐಎಂಎಸ್ಎಸ್ ಸಂಘಟನೆಗಳ ವತಿಯಿಂದ ಭಗತ್ ಸಿಂಗ್, ಸುಖದೇವ್, ರಾಜ್ಗುರು ಅವರ ಹುತಾತ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆ ಈ ಒಂದು ವೃತ್ತದಲ್ಲಿ ಈ ಹುತಾತ್ಮರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ನಮನ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದಂತಹ ಎಐಡಿವೈಒ ಜಿಲ್ಲಾಧ್ಯಕ್ಷ ಚನ್ನಬಸವ ಜಾನೇಕಲ್ ಅವರು, ಭಗತ್ ಸಿಂಗ್ ಅವರು ಯಾವತ್ತೂ ಜೀವನದಲ್ಲಿ ರಾಜಿ ಮಾಡಿಕೊಳ್ಳಲಿಲ್ಲ. ನಂಬಿದ ತತ್ವಕ್ಕಾಗಿ ಜೀವನವನ್ನೇ ಕೊಟ್ಟವರು. ಬ್ರಿಟಿಷರ ವಿರುದ್ಧ ರಾಜಿ ಮಾಡಿಕೊಳ್ಳದೆ ನಗುನಗುತ್ತಾ ಗಲ್ಲಿಗೆ ಹೋದರು ಎಂದು ಹೇಳಿ, ಎಲ್ಲರೂ ಕೂಡ ನಾವು ಅಂತಹ ಮಹಾನ್ ವ್ಯಕ್ತಿಗಳ ಜೀವನ ತತ್ವಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಅವ್ರು ಯಾವತ್ತೂ ಕೂಡ ಜೀವನದಲ್ಲಿ ರಾಜಿ ಮಾಡಿಕೊಳ್ಳಿಲ್ಲ. ಅವರೇನು ನಂಬಿದ ತತ್ವಗೋಸ್ಕರ ಜೀವ ಕೊಟ್ಟರು. ಜೈಲಲ್ಲಿದ್ದಾಗ ಅವರ ತಂದೆ ಅವರನ್ನ ಬಿಡುಗಡೆ ಮಾಡಿಸೋದಕ್ಕೆ ಎಲ್ಲ ಪ್ರಯತ್ನಗಳು ಮಾಡಿದಾಗ ಕೂಡ ಭಗತ್ ಸಿಂಗ್ ಅದನ್ನ ಒಪ್ಪಲಿಲ್ಲ. ಅಪ್ಪನ ವಿಚಾರವನ್ನು ಕೂಡ ಒಪ್ಪಲಿಲ್ಲ. ಅದನ್ನ ತಿರಸ್ಕಾರ ಮಾಡಿದ್ರು. ನಗು ನಗುತ್ತಾ ಗಲ್ಲಿಗೆ ಹೋದರು.
ರಾಯಚೂರು ನಗರದ ಕೇಂದ್ರ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಇಂದು ಬಿಜೆಪಿ ವತಿಯಿಂದ ಡಿಜಿಟಲ್ ಪ್ರಚಾರಕ್ಕೆ ಮಾಜಿ ವಿಧಾನ ಪರಿಷತ್ ಸದಸ್ಯ ಎನ್ ಶಂಕರಪ್ಪ ಅವರು ಚಾಲನೆ ನೀಡಿದರು. ಈ ವೇಳೆ ವಿಕಸಿತ ಭಾರತದ ಹೆಸರಿನಲ್ಲಿ ಈ ಒಂದು ಡಿಜಿಟಲ್ ಪ್ರಚಾರ ಮಾಡಲಾಗುತ್ತಿದ್ದು, ಈ ಒಂದು ಎಲ್ಸಿಡಿ ಸ್ಕ್ರೀನ್ ಇಂದಿನಿಂದ ರಾಯಚೂರು ನಗರದಲ್ಲಿ 5 ದಿನಗಳ ಕಾಲ ಪ್ರಚಾರ ನಡೆಸಲಿದೆ. 10 ವರ್ಷಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಈ ಒಂದು ಡಿಜಿಟಲ್ ಪ್ರಚಾರದ ಮುಖಾಂತರ ತಿಳಿಸಲಾಗುತ್ತದೆ ಎಂದು ಹೇಳಿದರು.
ವಿಕಸಿತ ಭಾರತದ ಹೆಸರ ಮೇಲೆ ಪ್ರಚಾರದ ಅಭಿಯಾನ ನಡೆದಿದೆ. ಈ ಡಿಜಿಟಲ್ ಪ್ರೋಗ್ರಾಮ್ ಮುಖಾಂತರ ಪ್ರತಿಯೊಂದು ಊರಿಗೆ, ಪ್ರತಿಯೊಂದು ಗಲ್ಲಿಗೇನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 10 ವರ್ಷದಿಂದ ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ಸಮಾಜಕ್ಕೂ ಮತ್ತು ಸಾರ್ವಜನಿಕರಿಗೂ ತಿಳಿಸುವ ಉದ್ದೇಶದಿಂದ ಈ ಒಂದು ವಿಕಸಿತ ಭಾರತ ಹೆಸರಿನಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಬೇರೆ ಕಡೆಯಿಂದ ಬರ್ತಾ ಇದೆ. ಇವತ್ತು ನಮ್ಮ ರಾಯಚೂರಿಗೆ ಬಂದಿರತಕ್ಕಂಥ ಈ ವ್ಯಾನು ಇಡೀ ರಾಯಚೂರು ನಗರದೊಳಗೆ ಸುಮಾರು 4-5 ದಿವಸ ಇದ್ದುಕೊಂಡು ಪ್ರತಿಯೊಂದು ಓಣಿ ಒಳಗನು ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ ಪ್ರಚಾರ ಮಾಡ್ತದೆ.
ಬಡದ್ ಬಿಡ್ತಾರೆ. ನಾನು ಅಂತ ಹೇಳ್ತ ನೋಡು.
ತಗೊಂಡ್ರಿ ಅಂತ ಹೇಳ್ರಿ. ಕೊಟ್ರಿಲ್ಲಪ್ಪ? ಕೊಟ್ಟಿಲ್ಲ, ದುಡ್ಡು ಕೊಟ್ಟಿರಲ್ಲ.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕೊಪ್ಪಳ ಕ್ಯಾಂಪ್ ಬಳಿ ಕುರಿಗಳು ಸತ್ತಿರುವ ಘಟನೆ ನಡೆದಿದೆ. ಇನ್ನು ಈ ಒಂದು ಕುರಿಗಳು ವೈದ್ಯರು ನೀಡಿರುವ ಅವಧಿ ಮುಗಿದ ಔಷಧಿಯಿಂದಲೇ ಸತ್ತಿವೆ ಎಂದು ಹೇಳಲಾಗುತ್ತಿದೆ. ಮಸ್ಕಿ ತಾಲೂಕಿನ ರತ್ನಾಪುರ ಹಟ್ಟಿ ಗ್ರಾಮದ ಹನುಮಂತ ಎಂಬುವರ ಕುರಿಗಳು ಮೃತಪಟ್ಟಿವೆ. ಕುರಿಗಳಿಗೆ ಚಿಕಿತ್ಸೆ ನೀಡಿಸುವ ನಿಟ್ಟಿನಲ್ಲಿ ಪಶುವೈದ್ಯಕೀಯ ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ಕುರಿಗಾಯಿಗಳಿಂದ ಲಂಚ ಪಡೆದ ತಾಲೂಕು ಪಶುವೈದ್ಯಾಧಿಕಾರಿ ಡಾಕ್ಟರ್ ಶರಣೇಗೌಡ ಅವರು ಅವಧಿ ಮುಗಿದ ಎಕ್ಸ್ಪೈರ್ ಡೇಟಿನ ಔಷಧಿಗಳು ಕೊಟ್ಟಿರುವ ಹಿನ್ನೆಲೆಯಲ್ಲಿ ಈ ಕುರಿಗಳು ಮೃತಪಟ್ಟಿವೆ ಎಂದು ರೈತರು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದು, ಕೂಡಲೇ ವೈದ್ಯರನ್ನು ಅಮಾನತು ಮಾಡಬೇಕು ಮತ್ತು ಪರಿಹಾರ ನೀಡಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಎಡಿಯವರಾದಂಥ ಶರಣೇಗೌಡರವರು ಇಲಾಖೆಯಲ್ಲಿ ಏನಿವತ್ತು ಔಷಧಿಯನ್ನ ಕಳಪೆ ಗುಣಮಟ್ಟದ ಅಂತಂಬುದಕ್ಕಿಂತ ಡೇಟ್ ಬಾರದ ಔಷಧಿಯನ್ನು ಕೊಟ್ಟ, ಡೇಟ್ ಬಾರದಂತ ಔಷಧಿಯನ್ನು ಕೊಟ್ಟ ಕಾಸಿ ಇವತ್ತು ಈ ರೈತರು 100 ಕುರಿಗಳು ನಿಂತ್ಕೊಂಡಿದ್ದಾವೆ, 5 ಕುರಿಗಳು ಸತ್ತಿದ್ದಾವೆ ಈಗಾಗಲೇ ಆಲ್ರೆಡಿ. ಇನ್ನು ಎಷ್ಟು ಸಾಯ್ತವೋ ಲೆಕ್ಕಕ್ಕಿಲ್ಲ. ಇವರು 600 ಕುರಿಗಳಿದ್ದಾವೆ. 600 ಕುರಿಯಲ್ಲಿ 100 ಕುರಿಗೆ 3,500 ರೂಪಾಯಿ ದುಡ್ಡು ತಗೊಂಡಿದ್ದಾರೆ. ಅಂದ್ರ 600 ಕುರಿಗೆ 21,000 ರೂಪಾಯಿ ದುಡ್ಡು ತಗೊಂಡ್ಕಾಸಿ ಪ್ರತಿ ಸಲ ಇದೇ ಕೆಲಸನ ಮಾಡಿ ಇವತ್ತು ಕುರಿಗಳು ಬಹಳ ಲುಕ್ಸಾನ್ ಆಗಿದ್ದಾವೆ. ಕಳಪೆ ಗುಣಮಟ್ಟ ಇದೇನು ಡೇಟ್ ಬಾರದ ಅಂತ ಔಷಧಿನ ದುಡ್ಡಿಗಾಗಿ, ಫ್ರೀ ಬಂದಂತ ಔಷಧಿನ ದುಡ್ಡಿಗಾಗಿ ಮಾರಿರ್ತಕ್ಕಂತ ತಾಲೂಕು ಆರೋಗ್ಯ ಅಧಿಕಾರಿ ಏನದಾರ, ಪಶುಸಂಗೋಪನೆ ಇಲಾಖೆಯ ಅಧಿಕಾರಿ ಶರಣೇಗೌಡ ಅಂತೇಳಿ ಅವ್ರನ್ನ ಅಮಾನತುಗೊಳಿಸಬೇಕು ಮತ್ತು ಇವರಿಗೆ ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕಂತೇಳಿ ನಾವು ಇಲ್ಲಿ ಮಾತಾಡ್ತಾ ಇದ್ದೇವೆ.